ಹಾಯ್ ಸೋನು.
ಹಾಯ್, ನಿನ್ ಫೇವ್ರೇಟ್ ಹಾಡಕ್ಕೆ ನೋಡು, ಮಣಿ ಮಣಿ ಚಿಂತಾಮಣಿ.
ಯಾವ್ದದ? ನನ್ನ ಫೇವ್ರೆಟ್ ಹಾಡ ಅದ. ಹಾಡನ್ ಯಾವ್ದದ?
ನನಗೆ ಬರಂಗಿಲ್ಲಪ್ಪ.
ಇವ್ರೂರಾಗ ಫೇಮಸ್ ಹಾಡ ಅದ. ಇವ್ರೂರಾಗ ಹೌದು, ನಿಮ್ಮೂರ ಫೇಮಸ್ ಹಾಡ ಇಲ್ಲ ಹೇಳಿ ನೋಡು.
ನಮ್ಮೂರ ಫೇಮಸ್ ಅದಕ್ಕೆ ಡ್ಯಾನ್ಸ್ ಮಾಡಿಲ್ವಲ್ಲ ಮತ್ತೆ?
ಅವಾಗ ಹಂಗ ನೈಟ್ ಯಾವಾಗ ಒಂದ್ಸ ಒನ್ ಟೈಮ್ ಡ್ಯಾನ್ಸ್ ಮಾಡಿದ್ದೆ, ಅದಕ್ಕೇನ ಫೇಮಸ್ ಇವ್ರ ಊರಾಗ.
ಮಾಡಿ ಇಲ್ಲವ? ಹೆಂಗ್ ಮಾಡಿ ತೋರ್ಸು ಒಂದ್ಸಲ.
ಏ ನಡ್ನಿ.
ಅವ್ರು ತೋರ್ಸ್ತಾರ ನೋಡಿ ಮೆಚ್ಚ.
ಏ ಏನಿಲ್ಲ, ನಾ ಎಲ್ಲಿ ಏನು ತೋರ್ಸಂಗಿಲ್ಲ ಡ್ಯಾನ್ಸ್ ಗಿನ್ಸ್ ಎಲ್ಲ.
ಮಣಿ ಮಣಿ.
ಚಿಂತಾಮಣಿ.
ಏನ್ರಿ?
ಹಾ, ಮತ್ತೆ ಏನು ಹೇಳ್ರಿ? ಮತ್ತೆ ಎಲ್ಲಿ ಹೋಗಿಲ್ರಿ?
ಇಲ್ರಿ, ಸಂಜೆಗ್ ನೀವ ಕರ್ಕೊಂಡ್ ಹೋಗ್ತೀರಲ್ರಿ.
ನಾ ಎಲ್ಲಿ ಕರ್ಕೊಂಡು ಹೋಗ್ತೇನೆ ಅಂತ ಏನ್ರಿ?
ಇವತ್ತೇನೈತಿ ಹೇಳ್ರಿ? ಕನ್ನಡ ರಾಜ್ಯೋತ್ಸವ ಐತಿ.
ಹಾ,
ಸಂಜಿಕ ಡಾಲ್ಬಿ ನೋಡಕ್ ಕರ್ಕೊಂಡ್ ಹೋಗ್ತೀನಿ ಅಂದಿಲ್ಲ?
ನಾ ಹೇಳೇನೇ ಇಲ್ಲ ನಿನಗ, ನಾ ಕರ್ಕೊಂಡು ಹೋಗ್ತೇನೆ ಅಂತ ಹೇಳೇನೇ ಇಲ್ಲ, ನೀ ಸುಳ್ಳು ಹೇಳತ್ತಿ.
ನೋಡಿ, ಸೌಂಡ್ ಸೌಂಡ್ ಬರಾತೈತಿಲ್ಲ.
ಸೌಂಡ್ ಬರ್ತೈತೆ ಅದಲ್ಲಿ, ಇಲ್ಲೇ ಕೇಳಿಸ್ಕೊಳ, ಅಲ್ಲಿ ಮಟ್ಟ ಏನು ಹೋಗ್ಬೇಕಾ?
ಇಲ್ಲಿ ಅಲ್ಲಿ ನೋಡ್ಬೇಕ, ಕೇಳಿಸೋದಲ್ಲ.
ಏನ್ ನೋಡ್ಬೇಕು ಹೇಳಿ ನೋಡೋನು.
ನೋಡಿದ್ರ ಮಜಾ ಚಂದ.
ಅಯ್ಯ ಚಂದ, ಮಜಾ ಮತ್ತೆ ಚಂದ.
ಹ್ಮ್,
ಹ್ಮ್
ಚಂದ ಒಂಥರ.
ಬೆಳಗಿಂದ ಏನು ಮಾಡಿದೆ ಹೇಳಿ ನೋಡೋಣ ಹಂಗಾರ. ಮತ್ತೆ
ಬೆಳಗ್ಗೆದ ಏನ್ ಮಾಡ್ತಾರ? ಕೆಲ್ಸ ಮಾಡ್ತಾರ.
ಏನು ಕೆಲಸ ಮಾಡಿದಿ?
ನಾಷ್ಟ ನಾಷ್ಟಾ ಮಾಡ್ತಾರೆ, ರೊಟ್ಟಿ ಪಲ್ಯ.
ಕೆಲಸನ ಮಾಡ್ತಾರೆ ಎಲ್ಲ, ಕುಂದ್ರಂಗಿಲ್ಲ. ಏನು ಕೆಲಸ ಮಾಡಿದಿ? ಹಾ,
ರೊಟ್ಟಿ ಪಲ್ಯ.
ಜೋರು ಹೇಳ್ಬೇಕು, ಏನು ಕೆಲಸ ಐತೇನ?
ರೊಟ್ಟಿ ಮಾಡಿದೆ, ಹೆಸರುಕಾಳು ಪಲ್ಯ ಮಾಡಿದೆ, ಸಾರಿತ್ತು, ಅನ್ನ ಮಾಡಿದೆ, ಅಷ್ಟ ಅಷ್ಟ ಮಾಡಿದೆ.
ಹಾ ಹಾ ಹಾ, ಅಷ್ಟ ಅಷ್ಟ.
ಸಂಜೆಗ್ ನೋಡ್ಬೇಕು
ಸಂಜೆಗೆ ನೋಡಬೇಕು. ಏನು ನೋಡ್ತಿ?
ಮಾಡೋದು ಅಡ್ಗಿ.
ಹೌದಾ, ಅಡುಗೆ ಮಾಡೋದು ಆಯ್ತಾ? ಸಂಜೆಗೆ ಅಡುಗೆ ಮಾಡೋದಿರ್ತೈತೆ, ಹೋಗೋದು ಬೇಡ ತಗೋ.
ಅಡ್ಗೆ ಮಾಡಿ ತಗೋನು. ನೀ ಕರ್ಕೊಂಡ್ ಹೋಗ್ತೀನಿ, ನಾನು ಜಲ್ದಿ ಅಡ್ಗೆ ಮುಗಿಸ್ತೇನೆ.
ಏ ಬೇಡ, ಇಲ್ಲಪ್ಪ, ನಾ ಕರ್ಕೊಂಡು ಹೋಗಂಗಿಲ್ಲ, ಆರಾಮ್ ಅಡುಗೆ ಮಾಡಿ ನಡಿತೈತಿ. ಹಾ,
ಇಲ್ಲ,
ಇಲ್ಲ, ನಾನು ಕರ್ಕೊಂಡು ಹೋಗೋದಿಲ್ಲ.
ಯಾಕೆ ಹೋಗಂಗಿಲ್ಲ? ಅದ ಹೆಂಗ್ ಹೋಗಲ್ಲ ನಾನು ಖರ್ಚು ಮರಿ.
ಸುಮ್ಮ ಹೋದ್ರೆ ಖರ್ಚಿನ ಮಾರಿ ಅಲ್ಲೆಲ್ಲ. ನೀ ಇಲ್ಲೇನು ಕೊಡಿಸ್ಬೇಡ ಅಂತ ಹೇಳ್ತಿ, ಅಲ್ಲಿ ಹೋದ್ಮೇಲೆ ಎಲ್ಲದಕ್ಕೂ ಕೈ ಹಿಡಿತಿ.
ಹೌದ್, ಮತ್ತೆ ಕೊಡಿಸ್ಬೇಕಲ್ಲ ಮತ್ತೆ.
ಕೊಡಿಸ್ಬಾರ್ದು, ಹಾಗೆಲ್ಲ ಹಠ ಮಾಡಬಾರ್ದು, ಅದಕ್ಕೆ ಕರ್ಕೊಂಡು ಹೋಗಂಗಿಲ್ಲ.
ಕೊಡಿಸ್ಬೇಕು.
ಇಲ್ಲಿದ ನೋಡ್ಕೊಂಡ್ಬಿಡುದ್ ನೀ, ಕೇಳಿಸ್ಕೊಂಬಿಡಿಲ್ಲೇ, ಅಲ್ಲಿ ಹೋದ್ರು ಕೇಳಿಸ್ಕೋದನ್ನ.
ಇಲ್ಲ, ಅಲ್ಲಿ ಹೋದ್ರ ಮಜಾ ಬರ್ತೈತಿ.
ಏನು ಮಜಾ ಬರ್ತೈತಿ?
ಅದೇ
ಅಷ್ಟೇನಿಲ್ಲ, ಬರೀ ಲೈಟಿಂಗ್ ಅದು ಅಷ್ಟೇ ಹಚ್ಚಿರ್ತಾರೆ, ಏನು ಅಷ್ಟೊಂದು ಮಜಾ ಇರಂಗಿಲ್ಲ ತಗೋ, ಇರಲಿ.
ಕಾಂಪಿಟೇಷನ್ ಎಲ್ಲ ಇರ್ತೈತಿ.
ಹೌದಾ? ಕಾಂಪಿಟೇಷನ್, ಏನು ಕಾಂಪಿಟೇಷನ್ ಇರ್ತೈತಿ ಹೇಳಿ ನೋಡೋಣ.
ಲೈಟಿಂಗ್ಸ್ ಮತ್ತು ಸೌಂಡ್ ಸೌಂಡ್ ಆಗ್ತೈತಲ್ಲ.
ಹ್ಞೂ, ನಿಮ್ಮೂರಾಗ ಜಂಗಲಕ್ಕೆ ಜಂಗಲಕ್ಕೆ ಏನು ಸಾಂಗ್ ಇರ್ತದಲ್ಲ, ಅದಕ್ಕಿಂತ ಏನು ಇದ್ನಿಲ್ಲ ತಗೋ, ಇದು ಜೋರ. ಬರೇ ಒರಸ್ ಒದರಸ್ತಿರ್ತಾರೆ ಇಲ್ಲ ಅವ್ರ.
ಅದಕ್ಕ ನೋಡ್ಲಿವ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಯಾರಲ್ಲಿ.
ಹ್ಞೂ ನೋಡಿ, ಇನ್ನಾದ್ರೂ ಹೋಗಿಲ್ಲ, ಅದಕ್ಕೆ ಹೋಗೋದು ಬೇಡ, ರಾತ್ರಿ ಎಲ್ಲ ಆಗ್ತಾವ ಭಾಳ.
ಹ್ಮ್, ಸಂಜೆಗ್ ಹೋಗೋನು ಬರೋನು ಅಷ್ಟೆ.
ಬ್ಯಾಡ ಅಂದ್ರೆ ಬ್ಯಾಡ ಅಷ್ಟ, ಬ್ಯಾಡ ಅಂದ್ರೆ ಬ್ಯಾಡ ಅಷ್ಟ.
ಹೋಗ್ಬೇಕಂದ್ರ ಹೋಗ್ಬೇಕು. ಅದೇಂಗ್ ಕರ್ಕೊಂಡ್ ಹೋಗಲ್ಲ ನೋಡ್ತೀನಿ.
ಅಯ್ ಏನು ನೋಡ್ತಿ? ನೋಡಿ ನೋಡಿ ಹೆಂಗೆ ಅಂಜಿಕೆ ಹಾಕ್ತಿ ನನಗೆ. ಹಾಂ, ಅಂಜಿಕೆನೂ ಹಾಕಕ್ಕೆ ಬರಂಗಿಲ್ಲ ನಿನಗೆ, ಅದನ್ನ ನಾಚ್ಕೊಂತ ಹಾಕ್ತಿ ಹೇಳಿ ನೋಡಿ ನೀ.
ಹ್ಮ್, ಕರ್ಕೊಂಡ್ ಹೋಗ್ತಿಯಲ್ಲ ಮತ್ತ ಹಂಗಂತಿ.
ಹೌದಿಲ್ಲ? ಕರ್ಕೊಂಡು ಹೋಗಲ್ಲ.
ಆತ್ ತಗೋ, ಹೋಗ್ಬ್ಯಾಡ.
ಸಿಟ್ಟು ಬಂತು ಬಂತು ಗೊತ್ತಾತ್ ನನಗೆ.
ಹ್ಮ್
ಶ್ಲೋಕರ್ ಸಿಟ್ಟು ಬರ್ತದಲ್ಲ ನಿನಗೆ?
ಹ್ಮ್, ಹೌದು.
ಹೌದಾ? ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಏನು ಮಾಡ್ತೀನಿ? ಕರ್ಕೊಂಡು ಹೋಗಂಗಿಲ್ಲಪ್ಪ.
ಏನ್ ಮಾಡ್ತಿ? ಮಾತಾಡೋದ್ ಬಿಡ್ತೀನಿ ಅಷ್ಟ.
ಅಯ್ಯ ಮಾತಾಡೋದು ಬಿಡ್ತಿ.
ಮಾತಾಡೋದ್ ಬಿಟ್ಟೆ ಅಂದ್ರೆ ಅವಾಗ ಗೊತ್ತಾಗ್ತದ. ಸೊ ನನ್ ಸೋನು ಮಾತಾಡ್ತಾ ಇಲ್ಲ, ಮಾತಾಡ್ಸ ಮಾತಾಡ್ಸ.
ಏ
ಹೌದಿಲ್ಲ?
ಹೋಗೋಣ ತಗೋ ಅವಾಗ.
ಹ್ಮ್.
ಖರ್ಚು ನಿಂದ ನೋಡೋದ್ರ ಕರ್ಕೊಂಡು ಹೋಗ್ತೇನೆ, ನೀನೇ ಖರ್ಚು ಮಾಡ್ಬೇಕಲ್ಲ.
ಯಾವಾಗಲೇ ಮಾಡ್ತೇನೆ ಮತ್ತೆ.
ನಾ ರೊಕ್ಕ ಕೊಡಂಗಿಲ್ಲ, ನೀನೇ ಕೊಡ್ಬೇಕಾ ಖರ್ಚಂದ್ರೆ.
ಹ್ಮ್.
ಖರ್ಚು ನೀನೇ ಮಾಡಿಸ್ತಿ ಗೊತ್ತೈತೆ ನನಗೆ.
ಕೊಡ್ತೇಮ್ಮ.
ಎಷ್ಟು ಕೊಡ್ತಿ?
ಎಷ್ಟು ಕೊಡ್ಲಿ?
ಇವತ್ತಿನ ಡಿನ್ನರ್ ನೀನೇ ಹೇಳ್ಬೇಕು ನೋಡಲ್ಲ ನನಗೆ.
ಹಾಂ.
ಹೇಳ್ತೀಯಾ? ಏನೇನು ಹೇಳ್ತೀಯಾ ಹೇಳಿ ನೋಡೋನು.
ಚಿಕನ್ನ ಮಟನ್ನ?
ಚಿಕನ್ನ ಮಟನ್ನ ಕರೆಗೂ ಹೇಳ್ತಿ?
ಹ್ಞೂ.
ಚಿಕನ್ ಮಟನ್ ನನಗೆ ಕರೆ ಕೊಡಿಸ್ತೀಯ?
ಹ್ಞೂ. ಕೊಡಿಸ್ತೀನಿ.
ಆಯ್ತು ತಗೋಲಿ ಹಂಗಾರೆ, ನೀ ಕೊಡಿಸ್ತೀಯ ಅಂದ್ರೆ ಡನ್, ಇವತ್ತು ಹೋಗೇ ಬಿಡೋನು.
ಹ್ಞೂ.
ಎಷ್ಟು ಇಟ್ಟಿ ರೊಕ್ಕ ಪರ್ಸ್ದಾಗ?
ಒಂದು ರೂಪಾಯಿ.
ಮತ್ತೆ ಹೆಂಗೆ ಕೊಡಿಸ್ತೀನಿ ನನಗೆ ನೀ?
ಒಂದು ರೂಪಾಯಿ ಅಂದ್ರೆ ಒಂದು ಕೋಟಿ ಇದ್ದಂಗೆ ತಿಳ್ಕೊ.
ಓ ಹಂಗೆ ಹೇಳೋಕೆ ಚಂದ, ಆದ್ರೆ ಅಲ್ಲಿ ಅಂಗಡ್ಯಾಗ ಕೊಟ್ಬಿಟ್ರೆ ಏನಂತಾನೋ.
ಅದನ್ನ ಒಂದು ಕೋಟಿ ಅಂತ ತಿಳ್ಕೊಂಡು ಕೊಟ್ಬಿಡಪ್ಪ ಒಂದು ರೂಪಾಯಿ.
ಹ್ಞೂ ಅವು ಊಟ ಕೊಟ್ಟೇನಂತ ತಿಳ್ಕೊಂಡು ನೋಡಿಬಿಡಪ್ಪ ಅಂತಾನ.
ಅದು ಒಂದು ರೂಪಾಯಿ ಹೋಗಿ ಅಲ್ಲ, ಒಂದು ರೂಪಾಯಿ ಹೋಗಿ ಮುಂದಿನ ವರ್ಷ ಒಂದು ಕೋಟಿ ಆಕೈತಿ, ಕೊಡು ಒಂದು ರೂಪಾಯಿ.
ಹಂಗೆ ಅವ ಹಂಗೆ ಹೇಳ್ಬಿಡ್ತಾನ ಮೇಲೆ, ಹೌದಿಲ್ಲ? ಹಾಂ, ಏನು ಮಾಡ್ತಿ? ಕೊಡಿಸ್ತಿ ಏನು ಹೇಳಿ ಹೇಳಿ ನೋಡು ನನಗೆ. ನೀ ಕೊಡಿಸ್ತಿ ಅಂದ್ರೆ ಅಷ್ಟೇ ನಾ ಮತ್ತೆ ಹೋಗೋಣಂತೇನೆ.
ಕೊಡಿಸ್ತೀನಿ ಕೊಡಿಸ್ತೀನಿ.
ಕೊಡಿಸ್ತೀಯಾ?
ಹ್ಞೂ.
ಡನ್
ಹ್ಞೂ. ಡನ್.
ಡನ್ ಡನ್. ಕೊಡಿಸ್ಬೇಕು ನೋಡ, ಕೊಡಿಸ್ಲಿಲ್ಲ ಅಂದ್ರೆ ಹೇಳ್ತೇನೆ ನಿನಗೆ.
ಹ್ಞೂ.
Bye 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 bye.
bye. bye. Bye.